ಬೇರೆ ಯಾವುದೇ ಸೋರ್ಸಿಂದ ನಾನು ಅನ್ನ ತಿಂದಿಲ್ಲ. ನಾನು ತಿಂದಿದ್ದು ಕಂಪ್ಲೀಟಾಗಿ ಕಲೆಯಿಂದ.
ಹ್ಮ್ ಹ್ಮ್ ಹ್ಮ್. ಕಲೆಯಿಂದ.
ಈ ಸುಂದರ ಕೃಷ್ಣ ಅವರು ಕೆಲವು ಡೈಲಾಗ್ಗಳು ಹೇಳ್ತಾರೆ ಅವರು.
ಹೌದು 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 ಹೌದು.
ಅದೇನದು ಹ್ಯಾ ಬಾಳೆಹಣ್ಣು ಅದೇನೋ ಹೇಳ್ತಾರೆ, ಸಕ್ಕತ್ತಾಗಿ ಹೇಳ್ತಾರೆ ಅವರು.
ಹೌದು ಹೌದು.
ಕನ್ನಡ ಅಂತಲ್ಲ, ಭಾರತೀಯ ಚಿತ್ರರಂಗವೇ ಸ್ವಲ್ಪ ಪ್ರಾಬ್ಲಮ್ನಲ್ಲಿದೆ. ನಾನು ಚಿತ್ರರಂಗಕ್ಕೆ ಬಂದಂಥ ಸಂದರ್ಭದಲ್ಲಿ ಇದೇ ಬೇಕಾಗಿದ್ದಿದ್ದು ಅಂತ ನನಗನ್ಸುತ್ತೆ. ನಾನು ರಿಷಬ್ ಕೂತ್ಕೊಂಡು ಮಾಡ್ತಾ ನೋಡ್ತಾ ಇದ್ವಿ ಸರ್, ಅದೇ ಸಿನಿಮಾ ಬಿಡಿ ಸರ್, ನಾವೇ ಮಾಡಿರೋದು, ಜನಗಳು ನೋಡೋಣ ಬನ್ನಿ ಸರ್, ಹೇಳಕ್ಕಾಗಲ್ಲ. ನಾಳೆಗೂ ಫುಟ್ಪಾತ್ ರೆಡಿ ಇರ್ಬೇಕು ನಾವು, ಅಥವಾ ಬಂಗ್ಲೆಗೂ ರೆಡಿ ಇರ್ಬೇಕು. ಸಂಪಾದನೆ ಅಂದ್ರೆ ಏನಮ್ಮ, ಬರೀ ಹಣನ? ಮಾಧ್ಯಮದವರಿಗೆ ಸುದ್ದಿ ಅನ್ನೋದು ಇವತ್ತು ಬರೀ ಹೊಟ್ಟೆಪಾಡಿನ ವಿಷಯ ಆಗೋಗ್ಬಿಟ್ಟಿದೆ, ಸೇವೆ ಅಲ್ಲವೇ ಅಲ್ಲ.
ಹೌದು ಅಲ್ವಾ? ಎರಡು ಕಥನ ಒಟ್ಟಿಗೆ ಸಾಗಿಸುವಾಗ ಅದು ಹೇಗೆ ಅಂತ ಹೇಳಿ, ಎರಡು ಕಥೆಯನ್ನು ಒಟ್ಟಿಗೆ ತಗೊಂಡು ಹೋಗ್ತೀರಾ?
ಈ ರಾಜಕೀಯ ಪರಿಸ್ಥಿತಿಯಲ್ಲಿ ಅದನ್ನು ಯೋಚನೆ ಮಾಡೋಕ್ಕೆ ಆಗಲ್ಲ.
ಹೌದು.
ಅಂಥದ್ದೊಂದು ಪರಿಸ್ಥಿತಿಯ ಕಾಲಘಟ್ಟದ ಕಥೆ.
ಹ್ಮ್ ಹ್ಮ್. ಬ್ಯೂಟಿಫುಲ್ ಮನಸ್ಸುಗಳು ಮಾಡೋಷ್ಟೊತ್ತಿಗೆ ಆ ಒಂದು ಸಾಫ್ಟ್ ರೇಂಜಿಗೆ ಹೋಗ್ತೀರಾ?
ಹೌದು, ಜನರು ಕರಪ್ಟೆ ಒಂದೊಂದ್ಸಲ ಹಾಗೆ ಅನ್ಸ್ಬಿಡುತ್ತೆ.
ಹ್ಮ್ ಹ್ಮ್. ಹೌದು ಹೌದು ಹೌದು
ಈಗ ಕನ್ಸ್ಯೂಮ್ ಮಾಡ್ತಿರೋದು ಏನನ್ನ, ಆ ಥರ ಏನೋ ಒಂದು ಒನ್ ಸೈಡೆಡ್ ಮಾಡ್ತಿದ್ದಾರೆ ಅನ್ನೋದನ್ನ.
ಹೌದು ಹೌದು.
ನಮ್ಮ ದೂರದರ್ಶನ್ ನ್ಯೂಸ್ನ ಎಷ್ಟು ಜನ ನೋಡ್ತಾರೆ?
ಹ್ಮ್, ಹೌದೌದು.
ಗೌರಿ ಲಂಕೇಶ್ ಥರದ ಒಂದು ವ್ಯಕ್ತಿತ್ವವನ್ನು, ಅಥವಾ ನಾಡೋಜ ನಮ್ಮ ಕಲಬುರಗಿ ಸರ್, ಇವ್ರುಗಳನ್ನ ಕೊಂದದ್ದು ಯಾರೋ ಒಬ್ಬ ಗನ್ ಹಿಡ್ಕೊಂಡು ಬಂದವನಲ್ಲ ಸರ್, ಮಾಧ್ಯಮಗಳು ಅಂತೀನಿ ಸರ್ ನಾನು.
ಹ್ಮ್. ಹೌದು. ಮಾಧ್ಯಮಗಳು ಕಥೆಯನ್ನು ಮರಳಿ ಕಟ್ಟುವ ಪ್ರಯತ್ನ ಮಾಡ್ಬೋದು ಅಂತೀರಾ?
ಹೀಗೆ ಇರಬೇಕು ಹಾಗೇ ಇರಬೇಕು ಅನ್ನೋದೆಲ್ಲ ಇಲ್ಲವೇ ಇಲ್ಲ. ನೀವು ಒಲವೇ ಮಂದಾರ ಮಾಡಿದವನೇ ಬುಲೆಟ್ ಬಸ್ಯ ಮಾಡೋದನ್ನ.
ರಿಷಬ್ ಶೆಟ್ಟಿ ಒಬ್ಬ ಟೆಕ್ನಿಷಿಯನ್ ಆಗಿ ಇಂಡಸ್ಟ್ರಿಯಲ್ಲಿ ಫೇಮಸ್ ಆದವರು, ಅವ್ರನ್ನ ನೀವು ಹೀರೋ ಮಾಡ್ಬೇಕಂತ ಯಾಕೆ ಅನ್ನಿಸ್ತಾ?
ರಿಷಬ್ ಆ್ಯಕ್ಟಿಂಗಿಗೆ ಆಸಕ್ತಿ ಇದೆ, ಅವ್ರು ಆ್ಯಕ್ಟಿಂಗ್ ಹೀರೋ ಆಗಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಸುದ್ದಿ ಇತ್ತು.
ಹಾ ಹಾ ಹಾ. ಓಕೆ.
ಲೈವ್ ಶೋಸ್ಗಳಿಗೆ ತುಂಬ ಮಾನ್ಯತೆ ಬರುವ ಸಾಧ್ಯತೆ ಇದೆ.
ಓಕೆ.
ಯಾಕೆಂದರೆ ಎಷ್ಟು ಅಂತ AI ನೋಡ್ತೀರಾ ಸರ್, ನಮ್ಮನ್ನೇ ನಾವು ಬ್ಲೇಮ್ ಮಾಡ್ಕೊಳ್ಳೋಣ ಸರ್. ಆಯಿತು, ಮೊದಲು ಮೊದಲು ಹೇಳ್ತೀವಿ ನಾವು ಅಸಮರ್ಥರಿರಬಹುದು. ನೀನು ಇನ್ನೇನು ಕಲೆನ ಉದ್ಧಾರ ಮಾಡೋ ಎಲ್ಲ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ನೀನು ತಗೊಳಕ್ ಹೋಗ್ಬೇಡ.
ಹ್ಮ್ ಹ್ಮ್ ಹ್ಮ್.
ನಿನ್ನ ಮುಂದೆ ಪ್ರೇಕ್ಷಕ ಕೂತಿದ್ದಾನೆ, ಅವನನ್ನು ಎಂಟರ್ಟೈನ್ ಮಾಡು ಅಷ್ಟೇ. ಭಾಳ ಪ್ರಾಬ್ಲಮ್ ಇದೆ ಸರ್ ಬಾಲಿವುಡ್, ನಮಗಿಂತ ತೊಂದರೆದಲ್ಲಿದ್ದಾರೆ ಅವರು, ತುಂಬ ತೊಂದರೆನಲ್ಲಿದ್ದಾರೆ.
ಓಕೆ.
ಯಾಕಂದರೆ ಕತೆಗಳಿಲ್ಲ.
ತೋರಿಸ್ಕೊಡ್ತಿಲ್ಲ.